ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಬೆಳಗಾವಿ ಸುವರ್ಣ ಸೌಧದಲ್ಲಿ ಜಿಲ್ಲೆಯ ಮೂರನೇ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ಅಧಿಕಾರಿಗಳ ಸಭೆ ನಡೆಸಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿದ ಲೋಕೋಪಯೋಗಿ ಇಲಾಖೆ ಸಚಿವ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ, ಅಧಿಕಾರಿಗಳ ಕಾರ್ಯವೈಖರಿ, ಹಿಡ್ಕಲ್ ಡ್ಯಾಂ ನೀರು ಹುಬ್ಬಳ್ಳಿಗೆ ಪೂರೈಕೆ ಮಾಡುವುದು, ಶ್ರೀರಾಮುಲು ಕಾಂಗ್ರೆಸ್ ಸೇರ್ಪಡೆ, ಕಿತ್ತೂರು ರೈತರ ಅಹೋರಾತ್ರಿ ಧರಣಿಗಳ ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ.
ಸಚಿವರಾಗಿರುವಂತಹ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಿಕ್ಕಿದ್ದಾರೆ. ಇವತ್ತು ಒಂದ್ ರೀತಿ ಕೆಡಿಪಿ ಸಭೆಯ ಮೂರನೇ ತ್ರೈಮಾಸಿಕ ಸಭೆ. ಸರ್ ನಮಸ್ತೆ. ವಿಶೇಷವಾಗಿ ಮೂರನೇ ತ್ರೈಮಾಸಿಕ ಸಭೆ ಸಾಕಷ್ಟು ಅಧಿಕಾರಿಗಳ ಸಭೆ.
ಮತ್ತೆ ರೂಟೀನಾಗಿ ಮಾಡುವಂಥ ಮೂರು ತಿಂಗಳು ಮಾಡುವಂಥ ಕೆ ಡಿ ಪಿ ಮೀಟಿಂಗು, ನಮ್ಮ ಜಿಲ್ಲೆಯ ಡೆವಲಪ್ಮೆಂಟ್ ಬಗ್ಗೆ, ಫ್ಯೂಚರ್ ಪ್ಲ್ಯಾನು, ಗೌರ್ಮೆಂಟ್ ಬಜೆಟು, ಪೂರ್ವ ನಿಯೋಜಿತ ಕಾರ್ಯಕ್ರಮ ಬಗ್ಗೆ ಚರ್ಚೆ ಮತ್ತು ಅನುಷ್ಠಾನ ಬಗ್ಗೆ ಮೂರು ತಿಂಗಳೊಮ್ಮೆ ಹತ್ರ ಪ್ರೋಗ್ರೆಸ್ ರಿವ್ಯೂ ಮಾಡ್ತೀವಿ ಅಂತ ಕಾರ್ಯಕ್ರಮ ಇವತ್ತು ಮಾಡಿದ್ವಿ.
ಹಿಡ್ಕಲ್ ಒಂದ್ ರೀತಿ ಇದರಿಂದ ಒಂದ್ ರೀತಿ ಈಗ ಹುಬ್ಬಳ್ಳಿಯ ಒಂದ್ ರೀತಿ ಇದಕ್ಕೆ ಹೋಗ್ತದೆ ನೀರು
ಯಾವ ಚರ್ಚೆ ಅದು ಚರ್ಚೆ ಆಗಿದೆ, ನೋಡೋಣ. ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ ನಮಗೆ. ಡಿ ಸಿ ಅವ್ರಿಗೆ ಹೇಳಿದ್ದೀವಿ ಮಾಹಿತಿ ಪಡೀಲಿಕ್ಕೆ. ಪಡೆದ್ಮ್ಯಾಗ ನೆಕ್ಸ್ಟ್ ನೋಡೋಣ ಏನು ಮಾಡ್ಬೇಕಂತ.
ಸರ್, ಒಂದ್ ರೀತಿ ಶ್ರೀರಾಮುಲು ಅವ್ರನ್ನ ಕಾಂಗ್ರೆಸ್ಗೆ ಕರ್ಕೊಂಡು
ಇಲ್ಲ, ಅದು ಗೊತ್ತಿಲ್ಲ, ನೋಡಿ ಬೆಂಗಳೂರು ಹೋದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ನನಗೆ ಇಲ್ಲಿ ಅದು ನನಗೆ ಐಡಿಯಾ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.
ಈಗ ಕಿತ್ತೂರಲ್ಲಿ ಸಾಕಷ್ಟು ಒಂದು ಹತ್ತು ದಿವಸದಿಂದ ರೈತರು ಪ್ರತಿಭಟನೆ ಮಾಡ್ತಾರೆ ಸರ್. ಯಾರು ಹೋಗಿಲ್ಲ.
ಯಾವ ಯಾವ ವಿಷಯ
ರೈತರುಗಳು ಹೊಲಗಳಿಗೋಸ್ಕರ ಪ್ರತಿಭಟನೆ ಮಾಡ್ತಾರೆ ನಡಿ ರಸ್ತೆ.
ಗೊತ್ತಿಲ್ಲ. ನೋಡಿ, ಅಲ್ಲಿ ತಹಶೀಲ್ದಾರ್ಗೆ ಹೇಳ್ತೀವಿ ಅಟೆಂಡ್ ಮಾಡಲಿಕ್ಕೆ. ಹೋಗಿ ಅವ್ರೇನು ಸಮಸ್ಯೆ ಇದೆ ಕೇಳಿ ಕೇಳ್ತೀವಿ.
ಸರ್, ಇನ್ನೊಂದು ವಿಶೇಷವಾಗಿ ಸಾಕಷ್ಟು ರಾಜಕೀಯ ಒಂದ್ ರೀತಿ ಪ್ರಸ್ತುತ ಯಾಕೆ ಸರ್ ಸೈಲೆಂಟ್ ಸಾಕಷ್ಟು ಅಭಿಮಾನಿಗಳು ಸಿ ಎಂ ಆಗ್ಬೇಕು ಅಂತ ಅಂತ
ಹ್ಞೂ ಯಾಕೆ ಟೈಮ್ ಬರ್ಬೇಕು, ಅದಕ್ಕೆ ಟೈಮ್ ವೇಸ್ಟ್ ಮಾಡ್ಬೇಕು. ಟೈಮ್ ಬರಲಿ, ಬಂದಾಗ ನೋಡೋಣ.
ಹಾಂ ಸರ್, ಎಷ್ಟು ಒಟ್ಟಾರೆ ಶೇಖರೆ ಗೊತ್ತಾಯ್ತಲ್ಲ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ಅಭಿಪ್ರಾಯ. ನಮಸ್ಕಾರ, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.